ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಇವಾಗ ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ನಾನು ಬಳ್ಳಾರಿಯ ಭರತ್ ರೆಡ್ಡಿ ಮತ್ತು ಸತೀಶ್ ರೆಡ್ಡಿ, ನಾರಾ ಭರತ್ ರೆಡ್ಡಿ ಅಂತೆ. ಯಾವ ನಾರಾ ಭರತ್ ರೆಡ್ಡಿ? ಕಾಂಗ್ರೆಸ್ನ MLA Nara Bharat Reddy ಅವರು ಗಾಲಿ ಜನಾರ್ದನ್ ರೆಡ್ಡಿಯವರಿಗೆ ಪೆಟ್ರೋಲ್ ಬಾಂಬ್ ಹಾಕಕ್ಕೆ ಹೋಗಿದ್ರಂತೆ. ಗ್ಯಾಂಗ್ ಕಟ್ಕೊಂಡು ಆಟೋದಲ್ಲಿ ತುಂಬ ಬಾಟ್ಲುಗಳೆಲ್ಲ ತುಂಬಿತ್ತಂತೆ. ಮತ್ತು ಹಿಂದೆ ಅದೇ ದಿವಸನೇ ಮತ್ತೆ ಏನು ಮಾಡಿದ್ದಾರೆ, ಗನ್ನು ಶೂಟ್ ಮಾಡಿಸಿದ್ದಾರೆ. ಅದರಲ್ಲಿ ಒಬ್ಬ ರಾಜಶೇಖರ್ ರೆಡ್ಡಿನವನು ಸತ್ತೋಗಿದ್ದಾನೆ. ಯಾರು ಅವನು? ಕಾಂಗ್ರೆಸ್ ಕಾರ್ಯಕರ್ತ. ಕಾಂಗ್ರೆಸ್ ಕಾರ್ಯಕರ್ತ ಸತ್ತೋಗಿದ್ದಾನೆ ಅಂತಂದರೆ ಅವ್ರಿಗೆ ಕನಿಕರನೇ ಇಲ್ಲ. ಯಾರಿಗೆ? ಪಾರ್ಟಿ ಅಧ್ಯಕ್ಷರಿಗೂ ಇಲ್ಲ, ಪಾರ್ಟಿಯ ಮುಖ್ಯಮಂತ್ರಿಗೂ ಇಲ್ಲ. ಅದನ್ನು ಏನು ತನಿಖೆ ಮಾಡಬೇಕಾ, ಏನು ಮಾಡಬೇಕಾ? ಈಗ 4-5 ದಿವಸ ಆಯಿತು, 4-5 ದಿವಸದಿಂದ ಯಾವುದೂ ಮಾತಾಡ್ತಾಯಿಲ್ಲ. ನಾರಾ ಭರತ್ ರೆಡ್ಡಿಗೆ ಇನ್ನೂ ಪೋಸ್ಟು ಜಾಸ್ತಿ ಕೊಟ್ಟಂಗೆ ಆಗ್ತಾಯಿದೆ. ಅವ್ರಿಗೆ ತನಿಖೆನೇ ಮಾಡಲ್ಲ, ಏನು ಅವ್ರಿಗೇನು ಆ್ಯಕ್ಷನ್ ತಗೊಳ್ಳಲ್ಲ ಅಂದರೆ ಇನ್ನೊಂದು ಹಗರಣ ಮಾಡ್ತಾರೆ ಅವರು, ಅದಂತೂ ಸಿದ್ಧ. ಇನ್ನು ಇದು ನಮ್ಮ ಸಮಾಜದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಆಗ್ತಾಯಿದೆ. ಇದು 83ನಲ್ಲೇನೋ ಗುಂಡೂರಾವ್ ಸರ್ಕಾರದಲ್ಲೂ ಇದೇ ಥರ ಬರೀ ಗುಂಡಾಜಮ್, ರೌಡಿಸಮ್ ನಡೀತಾ ಇದೆ ಅಂತ ಗುಂಡೂರಾವ್ನಿಗ ಗುಂಡು ರೌಡಿ, ರೌಡಿ ಗುಂಡೂರಾವ್ ಅಂತ ಇದ್ರು. ಆ ಟೈಮಲ್ಲೇ ಕೊತ್ವಾಲ್ ರಾಮಚಂದ್ರ, ಅದು ಯಾವ್ಯಾವ ಚಂದ್ರಗಳೆಲ್ಲ ಬೆಳೀತಾ ಇದ್ದರು. ಈಗ ಕಾಂಗ್ರೆಸ್ಸಲ್ಲಿ ಈಗ ಒಂದಷ್ಟು ಬಳ್ಳಾರಿಲಿ ಬೆಳೆಸ್ತಾ ಇದ್ದಾರೆ ರೌಡಿಸಮ್. ಈಗ ಹಿಂದೆ ಎಲ್ಲ ಬಳ್ಳಾರಿ ರಿಪಬ್ಲಿಕ್ ಡೇ ಅಂದ್ಕೊಂಡು ಬಳ್ಳಾರಿ ಅವರು ಇವ್ರಿಗೇನು ಶ್ರೀರಾಮ್ ರೆಡ್ಡಿನಿಗ, ಶಿವರಾಮ್ ರೆಡ್ಡಿನಿಗೆ ಇದು ಮಾಡೋಕ್ಕೆ ಇಲ್ಲಿಂದ ಪಾದಯಾತ್ರೆ ಹೋಗಿ ಗಲಾಟೆ ಮಾಡಿ ಇದನ್ನು ಮಾಡಿ ಅಧಿಕಾರ ಪಡ್ಕೊಂಡ್ರು. ಅಧಿಕಾರ ಪಡ್ಕೊಂಡು ಏನು ಗಂಟು ಕಡ್ದು ಕಟ್ಟಾಕಿದ್ರ? ಏನೂ ಇಲ್ಲ. ಸುಮ್ಮನೆ ಇದೆಲ್ಲ ನೆಪ ಮಾತ್ರಕ್ಕೆ ಅಂತ ಅನ್ಕೋತೀನಿ ನಾನು. ಅರ್ಥ ಆಯ್ತಾ? ಸುಮ್ಮನೆ ಇದೆಲ್ಲ ಏನು ಬಾಯಿ ಮಾತಿಗೇನು ಹೇಳ್ತಾರಲ್ಲ ಹಂಗೆ. ಏನು ಅಧಿಕಾರ ಇದ್ರೂ ಒಂದೇ, ಮಾಮೂಲಿ ಸರ್ಕಾರಿ ಅಧಿಕಾರಿಗಳೇ ನಡೆಸ್ಕೊಂಡು ಹೋಗ್ಬೋದು. ಇವ್ರು ಯಾಕೆ ಬೇಕು ಅನಿಸುತ್ತೆ ಮುಖ್ಯಮಂತ್ರಿಗಳು ಮತ್ತು MLAಗಳು, ಮಂತ್ರಿಗಳು? ಏನಕ್ಕೆ ಬೇಕು? ಯಾಕೆ ಇವರೆಲ್ಲರೂ ಇಷ್ಟೊಂದು ಜನಕ್ಕೆ ಯಾಕೆ ಸರ್ಕಾರ ದುಡ್ಡನಿಗೆ ದುಂದು ವೆಚ್ಚ ಮಾಡ್ತಾಯಿದೆ ಹಂಗಂತ? ಯಾಕೆ ಹಂಗಂತಂದರೆ ಕೆಲಸ ಮಾಡ್ತಾಯಿಲ್ಲ ಇವರು. ಕೆಲಸ ಮಾಡಿದ್ರೆ ಹೌದಪ್ಪ ಕೆಲಸ ಮಾಡ್ತಾವ್ರೆ, ಇಂತಿದ್ದೆಲ್ಲ ಹೊಸ ಹೊಸ ಪ್ರೋಗ್ರಾಮ್ ಮಾಡಿದ್ರು ಹಂಗಂತ ಹೇಳ್ಕೊಂಡು ಯೋಚನೆ ಮಾಡ್ಬೋದು. ಏನೂ ಇಲ್ಲ ಹೊಸ ಪ್ರೋಗ್ರಾಮು, ಹಳೆ ಪ್ರೋಗ್ರಾಮ್ಗೆ ಬಣ್ಣ ಹಚ್ಚು, ತ್ಯಾಪೆ ಇಡು. ನಮ್ಮ ಸಿದ್ದರಾಮಯ್ಯವರು ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಕುಮಾರಸ್ವಾಮಿಯವರು ಹೇಳ್ತಾ ಇದ್ದರು, ಏನು ಕಡಿದು ಕಟ್ಟಾಕಿದ್ರು ಅಂತ ಈಗ ಗೊತ್ತಾಗಲಿಲ್ಲ. ಭರತ್ ರೆಡ್ಡಿನೀಗ ಮತ್ತು ಇವ್ರನ್ನ ಏನು ಮಾಡೋಕ್ಕೆ ಹೊರಟವ್ರೆ. ಮತ್ತು ಇವರು ಅವ್ರಿಗೆ ಸೆಕ್ಯೂರಿಟಿ ಕೊಡಿ ಹಿಂಗಂತಂದರೆ, ನೀವು CBIನಾರು ಮಾಡ್ಕೊಳ್ಳಿ, ಇದಾರು ಮಾಡ್ಕೊಳ್ರಿ, ಅಮೇರಿಕದಲ್ಲಿ ಹೋಗ್ಬಿಟ್ಟು ನೀವು ತಗೊಳ್ಳಿ, ಇಲ್ಲ ಅಂದರೆ 150 ಜನ BJP ಕಾರ್ಯಕರ್ತರನ್ನೇ ನೀವು ಸೆಕ್ಯೂರಿಟಿ ಇಟ್ಕೊಳ್ಳಿ. ಅಲ್ಲ ಸ್ವಾಮಿ, ನಮ್ಮ ಪಾರ್ಟಿಯಿಂದ 150, BJP ಪಾರ್ಟಿಯಿಂದ 150 ಜನ ಇಟ್ಕೊಳ್ಳಾಗಿದ್ರೆ ನಿಮ್ಮನ್ನು ಯಾಕೆ ಕೇಳ್ತಾಯಿದ್ರು? ಸರ್ಕಾರ ನಡೆಸೋದು ಯಾಕೆ ನೀವು? ಹಾಂ, ಸರ್ಕಾರ ಯಾಕೆ ನಡೆಸ್ತೀರಾ? ಸರ್ಕಾರ ನಡೆಸೋರ್ನೇ ತಾನೇ ಕೇಳೋದು, ಹಿಂಗಲ್ಲ ಹಿಂಗೆ ಅಂತ ಅಲ್ವಾ? ಅದು ಅರ್ಥ ಆಗಬೇಕಾ ಬೇಡ ಹೇಳಿ ನಿಮಗೆ ಸಿದ್ದರಾಮಯ್ಯ ಅವರೇ? ಹಾಂ, ಹೇಳ್ತೀರಾ. ಆಮೇಲೆ ಅಮೇರಿಕಕ್ಕೆ ಹೋಗು, ಅಮೇರಿಕದವನು ಯಾಕೆ ಬರ್ತಾನೆ ಇಲ್ಲಿಗೆ? ಅವನು ಅಧಿಕಾರ ಮಾಡ್ತಾವನ? ಅವನು MLA ಆಗೋನ ನಮ್ಮ ಏರಿಯಾದಿಂದ? ನಮ್ಮ ಕರ್ನಾಟಕದಲ್ಲಿ MLA ಆಗೋನ ಅಮೇರಿಕದವನು? ಹಾಂ, ಏನು ರೀ ಉಡಾಫೆ ಉತ್ತರಗಳು, ಉಡಾಫೆ ಮಾತುಗಳು? ನೀವೇನೋ ಒಳ್ಳೆ ಇಲ್ಲಿ ನಮ್ಮ ಗಲ್ಲಿ ಗಲ್ಲಿಗೆ ಹುಡುಗರುಗಳು ಹೇಳ್ತಾರೆ ಗೊತ್ತಾ, ಗೋಲಿ ಆಡೋ ಹುಡುಗರು, ಹಂಗಾಯ್ತು ನಿಮ್ಮದು. ಗೋಲಿ ಗೋಲಿ ಆಡ್ತಾ ಇದ್ದೀರಾ ನೀವೇನು ವ್ಯವಸ್ಥಿತವಾಗಿ ನೀವು ಇದಾಗಿಲ್ಲ, MLAಗಳಾಗಿಲ್ಲ ನೀವು. ಬಾಯಿಗೆ ಬಂದಂಗೆ ಮಾತಾಡೋದು ಚೆನ್ನಾಗಿಲ್ಲ ಮಿಸ್ಟರ್ DK Shivakumar ಅವರೇ. ಹಾಂ, ಜನರು, ಸಾಮಾನ್ಯ ಜನರಿಗೂ ಕೂಡ ಅರ್ಥ ಆಗೋ ರೀತಿ ಮಾಡಿ, ಹಿಂಗಲ್ಲ ಹಿಂಗೆ ಮಾಡಿ ಹಿಂಗಂತ. ಇಲ್ಲ ನೋಡ್ತೀವಿ ಕೊಡ್ತೀವಿ, ಇಲ್ಲ ಹಂಗಂತಂದರೆ ಸಂಬಂಧಪಟ್ಟವ್ರಿಗೆ ಇದನ್ನು ಮಾಡ್ತೀವಿ ಅಂತ ಹೇಳಿ. ಕೊಡೋದೇ ಇಲ್ಲ ಹಂಗಂದರೆ ಕೊಡದೆ ಇಲ್ಲಾಂದರೆ ಕೋರ್ಟ್ಗೆ ಹೋದರೆ ನಿಮ್ಗೆ ಸುಮ್ಮನೆ ಇದು ಮಾಡುತ್ತಾ? ಒಂದು ಚೀಮಾರಿ ಹಾಕ್ಸ್ಕೊತೀರಾ ನೀವು? ಒಂದು ಲೆಟ್ರ್ ಕೊಡಿ, ಕೊಡೋಕ್ಕಾಗಲ್ಲ ಹಂಗಂತ ಅವ್ರಿಗೆ. ಆಮೇಲೆ ಅವ್ರು ಕೋರ್ಟ್ಗೆ ಹೋಗಲಿ, ಗೊತ್ತಾಗಲಿ ನಿಮಗೆ ಅವಾಗ. ಹಾಂ, ಅಲ್ಲ ನೀವು ಪರಮೇಶ್ವರ್ ಅವರು, ನೀವು ಒಂಚೂರು ಸಹನೆಯಿಂದ ಮಾತಾಡೋದಕ್ಕೆ ಬೇಡವಾ ಇಂಥ ವಿಷಯದಲ್ಲಿ? ನನ್ನ ವಿಷಯ ನಾನು ಮಾತಾಡ್ತೀನಪ್ಪ ಹಂಗಂತ. ಪರಮೇಶ್ವರ್ ಅವ್ರ ವಿಷಯ ಯಾಕೆ DK Shivakumar ಮಾತಾಡೋದು? DK Shivakumar ಮುಖ್ಯಮಂತ್ರಿನಾ? ಹಾಂ, ಮುಖ್ಯಮಂತ್ರಿ ಮಾತಾಡಬೇಕಪ್ಪ ಈ ಥರ ವಿಷಯಗಳನ್ನೆಲ್ಲ. ಏನು ಎಲ್ಲ ಏನೋ ಉಪಮುಖ್ಯಮಂತ್ರಿ ಅಂದರೆ ಎರಡು ಕೊಂಬೈತೆ ಅಂದ್ಕೊಂಡ? ಏನೂ ಇಲ್ಲ. ಅದಕ್ಕೆ ನಿನ್ಗೆ ಆಟ ಆಡಿಸ್ತಾ ಇರೋದು. ಈಗ ನಿನ್ಗೇನು ಗೊತ್ತ, ಅಧಿಕಾರ ಕೊಡದೆ ನಿಂಗೆ ಆಟ ಆಡಿಸ್ತಾ ಇರೋದು ಮಿಸ್ಟರ್ DK Shivakumar. ನಿನ್ನ ನಡವಳಿಕೆ ಸರಿ ಇಲ್ಲ ಅಂತಾನೆ, ನಿನ್ನ ನಡವಳಿಕೆಯಿಂದನೇ ನೀನು ನಿನ್ನ ಬರಬೇಕಾಗಿರೋ ಇದನ್ನೀಗ ನೀನು ಕಳ್ಕೊತಾ ಇದ್ದೀಯ. ದಿನೇ ದಿನೇ ನೀನು ಮಾಡ್ಕೋತಾ ಇರೋದು ಏನಲ್ಲ, ಒಂದಲ್ಲ ಎರಡಲ್ಲ, ಎಲ್ಲ ರೀತಿ ತಪ್ಪುಗಳನ್ನೀಗ ನೀನು ಮಾಡ್ಕೋತಾ ಇದ್ದೀಯ. ಇದರಿಂದ ಸಮಾಜಕ್ಕೆ ಒಳ್ಳೆಯದಲ್ಲ, ಅರ್ಥ ಆಯ್ತಾ? ಈಗೇನು ಹೇಳ್ತಾ ಇದ್ರಲ್ಲ ನಿಮ್ಮ ಮುಖ್ಯಮಂತ್ರಿಗಳು, ದೇವರಾಜ ಅರಸು ದಾಖಲೆನೀಗ ಸರಿಗಟ್ಬಿಟ್ಟೆ ಹಂಗಂತ. ಏನು ಸರಿಗಟ್ಬಿಟ್ಟೆ? ಏನು ಮಾಡಿದ್ರಿ? ಏನು ತೇನ್ ಸಿಂಗು ಹಿಮಾಲಯ ಪರ್ವತ ಹತ್ತದ್ನೆಲ್ಲ ಗತ್ಬಿಟ್ರಾ? ಹಾಂ, ಅವ್ರಿಗೆ ಅಡ್ವೆಂಚರ್ ಅಂತ ಹೇಳೋದು ಕಷ್ಟ. ಅವ್ರಿಗೆ ಹೇಳಲಿಲ್ಲ ನೀವು, ನಿಮ್ಗೆ ಯಾರು ಹೇಳ್ತಾರೆ ನೀವು ಯಾವುದು ಸೀಮೆ ಅಡ್ವೆಂಚರಪ್ಪ ಮಾಡಿದೆ? ಹಾಂ, ಅಲ್ಲ, ಅಡ್ವೆಂಚರ್ ಇದು. ಅಡ್ವೆಂಚರ್ ಏನ್ರಿ? 7 ವರ್ಷ ಏನೋ 6 ತಿಂಗಳು ಏನೋ ಕೆಲಸ ಮಾಡಿಬಿಟ್ರೆ, ದೇವರಾಜ ಅರಸುಗಿಂತ ಒಂದಿನ ಮುಂಚೆ ಇದನ್ನು ಮಾಡಿಬಿಟ್ರೆ ಇವತ್ತು 6ನೇ ತಾರೀಕು ಹೆಂಗಂತ ಅಂದ್ಕೊಳ್ಳಿ, ಒಪ್ಕೊಳ್ಳೋಣ, ಬೇಡ ಅಂತಲ್ಲ. ಏನು ಸಿಕ್ತಪ್ಪ? ಏನು ಸಾಧನೆ ಮಾಡಿದ್ರಪ್ಪ? ಇವತ್ತೇನಾದ್ರು ಒಂದು ಹೊಸ ಘೋಷಣೆ ಮಾಡಿ ಏನಾದ್ರು ಬಡವ್ರಿಗೆ ಏನಾದ್ರೂ ಬೆನಿಫಿಟ್ ಕೊಟ್ರಾ? ಹೋಗಲಿ, ಏನೂ ಇಲ್ಲ. ಅದಕ್ಕೆ ಯಾಕಪ್ಪ ನೀನು ಇದನ್ನು ಮಾಡ್ಕೋಬೇಕು? ಓಹೋ, ಬಸವರಾಜ್ ರಾಯರೆಡ್ಡಿ ತುಂಬ ಬುದ್ಧಿವಂತರು ಅಂದ್ಕೊಂಡಿದ್ದೆ, ಬುದ್ಧಿವಂತಾಗೆ ಮಾತಾಡ್ತೀರ ಎಲ್ಲರೂ. ಹಾಂ, ಸತೀಶ್ ಜಾರಕಿಹೊಳಿ ಅದಕ್ಕೆ ಡಬ್ಬಲ್ಲು ಎಲ್ಲ. KN Rajanna, ಅಯ್ಯೋ ದಡ್ಡ ನೀನು, ನಿನ್ನಂಥ ದಡ್ಡ ಸತ ದಡ್ಡ ಯಾರೂ ಸಿಕ್ಕಲ್ಲ. ಪಕ್ಷದಲ್ಲಿ ಇನ್ನೇನು ಗೌರವ ಕೊಡಬೇಕು ನಿನಗೆ? ನೀನು ಯಾಕೆ ಮತ್ತೆ ಹೋಗಲ್ಲ ಮೂಗು ತೋರಿಸ್ತೀಯಾ? ಉಗಿದು ನಿನ್ನ ಆಚೆ ಇಟ್ಟವ್ರಲ್ಲ, ಆಚೆ ಇಟ್ಟದ ಮೇಲೂ ಬಿಟ್ಟಿಲ್ವ ನಿನ್ನ ಬುದ್ಧಿನೀಗ? ನೀನು ಕಚರ ಬುದ್ಧಿ ಕಣ್ರಿ ರೀ ನೀವು ರಾಜಣ್ಣವ್ರೆ. ಹಾಂ, ಏನು ಏನು ಅಂದ್ಕೊಂಡಿದ್ದೀರ ಅಂತ ಅಂದ್ಕೊಂಡು ಸಮಾಜನೀಗ? ಸಮಾಜದ ಜನ ನೀವು ಹೆಂಗೆ ಮಾತಾಡಿದ್ರು ಕೇಳಿಸ್ಕೊತಾವ್ರೆ ಅಂತನಾ? ನಿಮ್ಮ ಟೀಕೆ ಮಾಡ್ತಾ ಇದ್ದಾರೆ ಅಂತ ಎಲ್ಲೂ ಟೀಕೆ ಮಾಡ್ತಾರೆ, ನಮ್ಮನ್ನೇನಾದ್ರು ಇದನ್ನು ಮಾಡ್ತಾರೆ ಅಂತ ಒಂದು ಚೂರು ಎಲ್ಲೂ ಭಯನೇ ಇಲ್ವಲ್ಲ? ಟೀಕೆ ಮಾಡಿದ್ರೆ ಮಾಡ್ಕೋತಾರೆ ಅಲ್ವಾ? ಟೀಕೆಗೆ ನಾವು ಸಿಕ್ಕಬೇಡ್ದು, ನಾವು ಒಳ್ಳೆಯವ್ರಾಗಬೇಕು ಅನ್ನೋದು ಒಂದು ಒಂದು ಅರ್ಧ ಗಂಟೆ ಯೋಚನೆ ಮಾಡೋ ಶಕ್ತಿ ಇಲ್ವಾ? ಹಾಂ, ಹೇಳಿ. ಏನು ನಿಮ್ಮ ಸ್ನೇಹಿತರೇ ಅಪ್ಪ? ಹೌದು, ನಿಮ್ಮ ಸ್ನೇಹಿತ 6 ವರ್ಷ ಅಲ್ಲ, 7 ವರ್ಷ ಅಲ್ಲ, 8 ವರ್ಷನೇ ಮಾಡಲಿ ಬಿಡು, ಏನು ನಾವು ಏನು ಬೇಡ ಹಂಗಂತಿದ್ದೀವ? ಅದೇ ಅದೇ ಒಂದು ದೊಡ್ಡ ವಿಷಯ ಏನು ಅಲ್ವಲ್ಲ ಅದು. ಹಾಂ, ಈಗ ಅದೇ ಒಂದು ದೊಡ್ಡ ವಿಷಯನೇ ಹೇಳು. ರಾಮಕೃಷ್ಣ ಹೆಗಡೆ ಇದ್ದರು, ಅವರಿದ್ದಾಗಲೇ ಅಕ್ಕಿನೀಗ ಫ್ರೀ ಮಾಡಿದ್ದು. ಆವಾಗಾದ್ರೂ ಬರಗಾಲ ಇತ್ತು, ದೇವರಾಜ ಅರಸು ಕಾಲದಲ್ಲಿದ್ದ ಬರಗಾಲನಿಗ ಬಂದು ಅವರು ನೀಗಿಸ್ರು. ಆವಾಗ ಅಕ್ಕಿ ಕೊಟ್ಟರು, ಮನೆ ಮನೆಗೆ ನೀರು ಕೊಟ್ಟರು. ನೀರು ಸಾಬ್ ಅಂತ, ನಜೀರ್ ಸಾಬ್ ಅಂತ ಇದ್ದರು ಅವರು, ಎಲ್ಲ ಮನೆ ಮನೆಗೂ ಬೋರ್ವೆಲ್ ಏನು, ನೀರು ಹೆಂಗೆ ಕೊಡಬೇಕು ಅನ್ನೋದನ್ನೀಗ ತೋರಿಸ್ಕೊಟ್ಟೋದ್ರು, ಇಡೀ ಪ್ರಪಂಚಕ್ಕೆ ತೋರಿಸ್ಕೊಟ್ಟೋದ್ರು ಅವರು. ಅದು ಪ್ರೋಗ್ರಾಮು. ಆ ಥರದ್ದೇನಾದ್ರು ಕಾರ್ಯಕ್ರಮ ಮಾಡಿದ್ದೀರಾ ಸಿದ್ದರಾಮಯ್ಯ ಅವರೇ ನೀವು? ಹಾಂ, ನೀವು ಮಾಡಿರೋ ಕಾರ್ಯಕ್ರಮದಲ್ಲಿ ಯಾವ್ದಾದ್ರು ಒಂದು ಸಕ್ಸಸ್ ಆಗೋ ಹಾಗೆ ನಿಮ್ಮನ್ನು ಯಾರು ಯಾರು ಮತ್ತೆ ಇನ್ನು ಈ ಪತ್ರಕರ್ತರು ಒಂದಷ್ಟು ಜನ ಹೇಳ್ತಾವ್ರೆ ಏನಂತ, ಅಹಿಂದ ನಾಯಕ. ಯಾವ ಹಿಂದ ನಾಯಕನೂ ಇಲ್ಲಪ್ಪ. ಹಲೋ, ನೀ ಗೆಲ್ಲಕ್ಕೆ ನೀ ಎಲೆಕ್ಷನ್ ನಿಂತ್ಕೊಂಡ್ರೆ ಒದ್ದಾಡ್ತೀಯ. ಅಹಿಂದ ಗಿಹಿಂದ ಏನೂ ಇಲ್ಲ. ಏನು ಪಕ್ಷಾತೀತ ನಾಯಕ ಅಲ್ಲ ನೀನೇನು ಯಡಿಯೂರಪ್ಪನಂಗೆ. ಯಡಿಯೂರಪ್ಪ ಎಲ್ಲಿ 224 ಕ್ಷೇತ್ರದಲ್ಲಿ ಎಲ್ಲರೂ ನಿಲ್ಸು ಗೆದ್ಕೊಂಬಂದ್ಬಿಡ್ತಾರೆ. ನಿನ್ನ ಕೈಲಾಗತ್ತಾ ಅದು ಸಿದ್ದರಾಮಯ್ಯ ಅವರೇ? ಹಾಂ, ಹೇಳಿ, ನಿಮ್ಮ ಕೈಲಿ ಸಾಧ್ಯನಾ? ಯಾಕೆ ನೀವು ಮತ್ತೆ ಇದನ್ನು ಮಾಡ್ತಾಯಿದ್ದೀರಾ? ಅದನ್ನೇ ಒಂದು ದೊಡ್ಡ ವಿಷಯವಾಗಿ.
ಪಕ್ಷಾತೀತ ನಾಯಕ ಯಾರಾಗಬೇಕು? ಏನು ಇದು ಏನೋ ನಿಮ್ಮ ಕಾಂಗ್ರೆಸ್ ಚಿಹ್ನೆಯಿಂದ ಒಂದಷ್ಟು ಜನ ಓಟ್ ಬೀಳುತ್ತೆ, ಅದು ಪಕ್ಷಾತೀತವಾಗಿದೆ, ಅದು ಓಕೆ, ಒಪ್ಕೊಳ್ಳೋಣ. ಹಾಂ, ಕೈಗೆ ಒಂದಷ್ಟು ಓಟ್ ಬೀಳುತ್ತೆ, ಕೈಗೆ ಯಾರು ಕತ್ತೆ ನಿಲ್ಲಿಸಿದ್ರು ಓಟ್ ಹಾಕ್ತಾರೆ. ಏನು ಸಿದ್ದರಾಮಯ್ಯನ ಹೆಸ್ರು ಹೇಳ್ಬಿಟ್ರೆ ಓಟ್ ಹಾಕ್ತಾರಾ? ಹಾಂ, ಹೇಳಿ, ಹೆಂಗೆ ಎಲ್ಲ ಬರೀ ಬುರುಡೆ ಬಿಟ್ಕೊಂಡೇ ಓಡಾಡ್ತಾ ಇದ್ದೀರಲ್ಲ. ಅಯ್ಯೋ ಕರ್ಮವೇ. ನಮ್ಮ HD Kumaraswamy ಅವರು ಅವ್ರ ಪಕ್ಷನಿಗೆ ಯಾವ ರೀತಿ ಬಲಪಡಿಸ್ಬೇಕು, ಏನು ಮಾಡಬೇಕು ಎತ್ತ ಅಂತ ಯೋಚನೆ ಮಾಡ್ತಾ ಇಲ್ಲ HD ಕುಮಾರಸ್ವಾಮಿಯವರು. ಸೆಂಟ್ರಲ್ ಮಿನಿಸ್ಟರ್ ಸಿಕ್ಕಿದೆ ಹೆಂಗಂತೇಳಿ ಅಲ್ಲೇ ಅವರು ತೇಲಾಡ್ತಾ ಇದ್ದಾರೆ. ಮಾಡಲಿ ಕೆಲಸನೀಗ, ಇಲ್ಲ ಅಂತಲ್ಲ. JDSನೂ ಕೂಡ ಬಲವರ್ಧನೆ ಮಾಡೋಕ್ಕೆ ಇದು ಮಾಡಿ, ಇಲ್ಲ ಅಂದರೆ ತಗೊಂಡೋಗ್ಬಿಟ್ಟು BJP ಜೊತೆ ಮರ್ಜ್ ಮಾಡ್ಕೊಳ್ಳಿ, ರಾಮಾಯಣ ಇರಲ್ಲ. ಆವಾಗ ನಾವೂ ನಿರ್ಧಾರವಾಗಿ ಹೌದು ಎಲ್ಲರೂ BJP ಆಗಿಬಿಟ್ವಿ, ಇನ್ನು ಪಾರ್ಟಿನೇ JDS ಇಲ್ಲ ಅಂದ್ಕೊಳ್ಳೋಣ. ಹಾಂ, ಈ ಥರ ಕಾರ್ಯಕ್ರಮ ಮಾಡಿ ಮಿಸ್ಟರ್ ಕುಮಾರಸ್ವಾಮಿ ಅವರೇ. ಹಾಂ, ನಿಮ್ಮ ಡ್ಯಾಡಿ ಹೇಳಿದ್ರು ಅಂತೇಳಿ ನೀವೇನೇನೋ ಮಾಡೋಕ್ಕೋಗಿ ಏನೇನೋ ಮಾಡಿ ಹಾಳು ಮಾಡಿಬಿಡ್ಬೇಡಿ ಪಾರ್ಟಿನೀಗ. ಪಾರ್ಟಿನೆಲ್ಲ ನಿಮ್ಮ ಇಬ್ಬರ ಮೈತ್ರಿ ಹಾಳಾಗಿ ಹೋಗುತ್ತೆ. ನೀವು ಆಗಲೇ ಮೈತ್ರಿನಿಗೆ ಹಾಳು ಮಾಡ್ಕೊಳಕ್ಕೆ ಏನು ಬೇಕು ಆ ರೀತಿಯದು ಒಂದಷ್ಟು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಅದು ಸರಿಯಾದ ವಿಷಯ ಅಲ್ಲ. ಅರ್ಥ ಆಯ್ತಾ? ಹಾಂ, ಇನ್ನು ಹೆಚ್ಚಿಗೆ ಹೇಳಲ್ಲ, ಈಗ ಸಾಕು. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಈಗ ನಾನು ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ನಿಮಗೆ ನಂದು ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಾಲ್ಕು ಜನಕ್ಕೆ ನಿಮ್ಮ ಫ್ರೆಂಡ್ಗಳಿಗೆ ನಿಮ್ಮ ವಾಟ್ಸಪ್ಪಲ್ಲಿ ನನ್ನ ಈ ಮೆಸೇಜ್ನಿಗ ಫಾರ್ವರ್ಡ್ ಮಾಡಿ. ಇಷ್ಟೇ ನಾನು ಕೇಳ್ಕೊಳ್ಳೋದು. ಅರ್ಥ ಆಯ್ತಾ? ಓಕೆ, ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಓಂ ನಮೋ ನಾರಾಯಣ.